ಅಯ್ಯಯ್ಯೋ ಮಾವ, ನಂಗೆ ನಾಚಿಕೆ ಆಗ್ತೈತೆ. ನಾಚಿಕೆ ಎಲ್ಲ ಬಿಟ್ಬಿಡ್ಬೇಕಿನ್ಮೇಲೆ. ಏಕೋ ಕಾಣಿ ನನಗೆ ನಾಚಿಕೆ ಆಗುತ್ತೆ, ನನಗೆ ನಾಚಿಕೆ ಆಗುತ್ತೆ. ನನ್ನ ಆಸೆಯ ಹೂವೇ ಬಳಿ ಬಂದೆಯ ಚೆಲುವೆ, ಏಕೋ ಕಾಣಿ ನನಗೆ ನಾಚಿಕೆ ಆಗುತ್ತೆ ಮಾವ, ನನಗೆ ನಾಚಿಕೆ ಆಗುತ್ತೆ ಮಾವ. ಮಾವ, ನಂಗೆ ಯಾವ ಕುರಿಗೆ ತಗೋತೀಯಾ? ಏ, ಕುರಿಗಿರಿ ಏನು ಬೇಡ, ನೀನು ಆರಾಮಾಗಿ ಮನೆಗೆ ಇರು. ಎರಡು ಕುರಿ ಅವಲ್ಲ, ಅವನ್ ನೋಡ್ಕೊಂಡು. ಅಯ್ಯೋ, ಆ ವಯಸ್ಸಾಗಿರೋ ಕುರಿ ಬೇಡ ಮಾವ. ಈ ಕುರಿಯೇನೋ ಇನ್ನೊಂದು ಪರವಾಗಿಲ್ಲ, ಅದು ವಯಸ್ಸಾಗಿರೋ ಕುರಿ ಬೇಡ. ಹ್ಞೂ, ಇರ್ಲಿ ಇರ್ಲಿ, ನೋಡ್ಕೊಂಡಿರು. ಇನ್ನೂ ಒಂದು 2 ದಿವಸ ಮೇಯ್ಸು, ಆಮೇಲೆ ಮಾರಕಿದ್ರೆ ಆಯ್ತು. ಹಂಗಾದ್ರೆ ನಾನು ಕುರಿ ಮೇಯ್ಸಕ್ಕೆ ಹೋಗೋದು ಬೇಡ. ಬೇಡ ಬೇಡ, ನಿಂಗೇನು ಅಂತ ಕರ್ಮ ಬಿಸಿಲಾಗಿ ಹೋಗಿ ಕುರಿ ಮೇಯ್ಸಂತ ಕರ್ಮ? ಇವಾಗ ನೀನು ರಾಣಿ, ಮನೆಗೆಲ್ಲ ನೀನೇ ರಾಣಿ. ಹೌದಾ? ಹ್ಞೂ, ಸರಿ, ನಾನು ತೋಟದಕ್ಕೆ ಹೋಗಿ ಬರ್ತೀನಿ. ಹಾಂ, ಹ್ಞೂ, ಆಯಿತು, ಬೇಗ ಬಾ. ಸರಿ, ಬರಲಾ? ಹ್ಞೂ, ಬರಲಾ? ಹ್ಞೂ, ಏನೋ ನೀನು ಬಿಟ್ಬಿಟ್ಟು ಹೋಗೋಕೆ ನನಗೆ ಮನ್ಸಿಲ್ಲ. ಹೌದಾ? ಬೇಡ ಬಿಡು ಹಂಗಾದ್ರೆ. ಏ, ತೋಟದ ಕೆಲಸ ಮಾಡಬೇಕಲ್ಲ. ಬರಲಾ? ಹ್ಞೂ, ಬರಲಾ? ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ, ನನ್ನ ಬಳಿಗೆ ಬಾ, ನನ್ನ ನಲ್ಲನ ಹೃದಯ ಸೇರುವ. ಸಿದ್ಧಿ ಗಂಡ, ಏನೋ ನನ್ನ ಮನ್ಸ್ಕೊಂಥರ ಖುಷಿ ನೀನು ನೋಡ್ತಾ ಇದ್ರೆ. ಹೌದಾ ಮವ? ಹ್ಞೂ. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನ ರಾತ್ರಿ, ಹಾಯಾಗಿ ನಾ ಮಲಗಿರಲು ಆ ದುಂಬು ಆಸೆಗೆ ನನ್ನ ನೂಕಿತು, ಈ ನನ್ನ ನಲ್ಲನ ಬಾ ಅಂತ ಕೂಗಿತು. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ನನ್ನ ಮಂಚವು ಮಾತಾಡಿತು. ಅಯ್ಯಯ್ಯೋ, ಏನಪ್ಪ ಇದು? ಮನೆನೇ ಇಲ್ಲ, ಏನಿದು? ಆ, ಏನ್ ನಿಂದು ಸಾಧ್ವಿಲ್ಲ? ನಾನು ಕಟ್ಕೊಂಬ ಅಂತ ಹೇಳಿದ್ದು ಅವಳ ಮನೆಗ ನಾನು ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರ್ಲಿ ಅಂತ. ನೀನು ಹಂಗನ್ಕೊಂಡಿದ್ರೆ ನಾನೇನು ಮಾಡಬೇಕು? ನನಗೆ ವಂಶೋದ್ಧಾರ್ಕೊಂಡ್ ಬೇಕು, ನನ್ನ ಹೆಸರು ಹೇಳೋ ಒಂದು ಮಗು ಬೇಕು. ಅದು ಹೆಣ್ಣು ಮಗುವನಾಗ್ಲಿ ಗಂಡು ಮಗುವನಾಗ್ಲಿ ಬಾಯ್ ಮುಚ್ಕೊಂಡಿರ್ಬೇಕು. ಇಲ್ಲ ಅಂತಂದ್ರೆ ನಿಮ್ಮ ಅಮ್ಮನ ಜೊತೆಗೆ ಜಾಗ ಖಾಲಿ ಮಾಡ್ತಾ ಇರು. ಮತ್ತೆ ಇವಾಗ ಹೇಳ್ತಾ ಇದ್ದೀನಿ, ನನ್ನ ಹೆಂಡತಿಗೆ ಏನಾದರೂ ಒಂದು ಸೀಮೆ ಕಚ್ಚಿದ್ರು ಅದು ನಿನ್ನ ಮೇಲೆ ಬರೋದು. ಅವಳಿಗೆ ಏನಾದರೂ ಒಂಚೂರು ತೊಂದರೆ ಆದ್ರೂ ಅದು ನಿನ್ನ ಮೇಲೆ ಬರೋದು. ನಾನು ಸೀದಾ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಅಯ್ಯೋ, ನಾನೇನಪ್ಪ ಮಾಡಲಿ? ಏನು ಸೀಮೆಗೆ ಬರೋದು ಹೋಗೋದು ನೋಡ್ಕೊಂಡು ಕುತ್ಕೊಂಡಿರ್ಲ ನಾನು? ಒಂದು ಬೂತ್ ಕನ್ನಡಕ ಹಾಕೊಂಡು ಇದೆಲ್ಲ ಚೆನ್ನಾಗದಲ್ಲ. ಹಾಂ, ಏ ಸಿದ್ಧಿ, ಇವರಿಬ್ರು ಏನಾದರೂ ನಿನ್ನ ಹೊಡೆಯೋದು ಬೈಯೋದು ಮಾಡೋರಂದ್ರೆ ನಾನು ಕೇಳಬೇಕು. ಹೋಗಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಆಯ್ತು ಮವ, ಹೇಳ್ತೀನಿ. ಏನು ಬೇಕೋ ಅದನ್ನೆಲ್ಲ ಮಾಡಿಸ್ಕೊಂಡು ತಿನ್ನು, ಆಯ್ತಾ? ದಂಡಪಿಂಡಿಗೆ ಸುಮ್ಮನೆ ಕುತ್ಕೊಂಡಿರ್ತಾರೆ, ಮಾಡ್ಕೊಡ್ತಾರೆ. ಎಲ್ಲಿ ನಿನ್ ಕೋಲು? ಒಳಗದೆ ಯಾವ್ದೊಂದಕ್ಕೂ ಅದನ್ನ ಪಕ್ಕದಾಗ ಇಟ್ಕೊಂಡಿರು, ನಾನು ತೋಟದ ಹತ್ರಕ್ಕೆ ಹೋಗಿ ಬರ್ತೀನಿ. ಹ್ಞೂ ಸರಿ, ಬಿರಿನ ಬಾ ಹೋಗು. ಅತ್ತೆ, ಇವಳು ಸುದ್ದಿಗೆ ನಾವು ಹೋಗಿದ್ದೀರಂದ್ರೆ. ಏಯ್, ಏನ್ರ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ? ಎದ್ದೇಳ ಮೇಲೆ. ಎಲ್ಲಿನ ಕೆಲಸ ಅಲ್ಲೈತೆ, ಕೆಲಸ ಮಾಡೋದು ಬಿಟ್ಬಿಟ್ಟು ಕೂತ್ಕೊಂಡಿದ್ದೀರಾ? ಲೈ, ಬಾಯ್ ಮುಚ್ಕೊಂಡು ನಾನು ಹೇಳಿದ ಕೆಲಸ ಮಾಡ್ಬೇಕು ನೀನು. ನೀನು ಹೇಳಿದ ಕೆಲಸ ನಾನು ಮಾಡೋಕ್ಕಲ್ಲ ಬಂದಿರೋದು, ನಾನು ಹೇಳಿದ ಕೆಲಸ ನೀನು ಮಾಡಬೇಕು. ಬಾಯ್ ಮುಚ್ಕೊಂಡು ಎದ್ದೇಳ್ಬೇಕು. ದುಸ್ಸರ ಮಾತು ಮಾತಾಡ್ಕೊಡ್ದು. ಎದ್ದೇಳ ಮೇಲೆ, ಎದ್ದೇಳ್ತಾ ಇರ್ಬೇಕಾ? ಎದ್ದೇಳ್ತೀರೋ ಈ ಬೆತ್ತದಾಗ ನಾಲ್ಕು ಹಾಕ್ಲಾ? ಹಾಂ, ಬಿದ್ರದ್ದು ಕೊಟ್ರೆ ಬರಗಿ ಬಂದ್ಬಿಡ್ಬೇಕು. ಎದ್ದೇಳ್ರಿ ಇಬ್ಬರ ಮೇಲಕ್ಕೆ ಎದ್ದೇಳ್ರೆ. ಅಮ್ಮ, ಇವಳು ಯಾವಳಮ್ಮ?
ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ಹಂಗಿರಂಗಿದ್ರೆ ಈ ಮನೆಗಿರ್ಲಿ, ಇಲ್ಲ ಅಂತಂದ್ರೆ ಇವಳನ್ನ ಓಡಿಸ್ತಾ ಇರ್ಬೇಕು ಇಲ್ಲಿಂದ. ಏನಾನ ಉಪಾಯ ಇದ್ರೆ ಹೇಳಮ್ಮ. ಅಯ್ಯಮ್ಮ, ನನ್ನ ಹತ್ರ ಏನು ಉಪಾಯ ಇಲ್ಲಮ್ಮ. ಹ್ಞೂ, ನಾನು ಊರಿಗೆ ಬರ್ತೀನಿ. ನಿನ್ನ ಯಜಮಾನ್ ಹೇಳೋಣ, ಇವಾಗ ಇವಳಿಗೆ ಒಂದು ಸೀಮೆ ಕಚ್ಚಿದ್ರೆ ನನ್ನ ಮೇಲೆ ದೂರ ಬರ್ತೈತೆ ಅಂತ. ಈ ಯಾಕೆ ಬೇಕು ನಂಕ? ಇವಾಗ ಪೊಲೀಸ್ ಸ್ಟೇಷನಿಂದ ಬಂದಿದ್ದೀನಿ, ತಿರ್ಗಾ ಹೋಗ್ಬೇಕಾಗ್ತದೆ. ನಾನು ಊರಿಗೆ ಬರ್ತೀನಮ್ಮ, ನಾನು ಇಲ್ಲಿರಲ್ಲಮ್ಮ. ಸಾಕು, ಬಾಯಿ ಮುಚ್ಚಮ್ಮ. ಮಗಳಿಗೆ ಕಷ್ಟ ಬಂದೈತೆ, ಅವಳಿಗೆ ಏನಾದ್ರು ಹೇಳೋಣ ಅನ್ನೋದು ಬಿಟ್ಬಿಟ್ಟು ಊರ್ಕೋತೀನಿ ಅಂತ ಇದೆಯಾ ನೀನಂತ ತಾಯಿನಮ್ಮ? ತಾಯಿನೋ ನಾಯಿನೋ, ಅವ್ರವ್ರು ಬದುಕಿದ್ದು ಅವ್ರವ್ರಕಮ್ಮ. ನಾನು ಓದ್ತೀನಮ್ಮ, ನಾನು ಇಲ್ಲಿರಲ್ಲ. ಏಯ್, ಎದೆರಡು ಮೇಲೆ ಹೋಗಿ ಏನಾದ್ರು ಅಡುಗೆ ಮಾಡೋಗ್ರಿ, ಮಾಡೋಗ್ರಿ ಬಿಸಿ ಬಿಸಿ ಅಡುಗೆ. ಹಾಂ, ನಮ್ಮ ಮಾವನ್ ಜಾಡದಿಂದ ಕೆಲಸ ಮುಗಿಸ್ಕೊಂಡ್ ಬರ್ತಾನೆ, ಎದ್ದೇಳ್ಬೇಕು ನೀವು ಇಲ್ಲಿಂದ. ಲೇ, ಬೀಳ್ತವೆ ಏಟಿಗೆ ನಿಂಕ. ನಾನು ಎತ್ತಿದ್ದೀನಂದ್ರೆ ನಾನು ಎಂಥವಳಂತ ನಿಂಕಿನ್ನ ತಿಳಿದು. ಎದ್ರೆ ಹೆಂಗಿರ್ಬೇಕು? ಎದ್ರ ಮೇಲಕ್ಕೆ ನಡಿಯ, ಬಟ್ಟೆಗಳವೆ ಹೋಗಿ ನಡಿಯ, ಪಾತ್ರೆ ಉಜ್ಜಿ ನಡಿಯ. ನಾನು ನಿಮ್ಮನೆಗ ಬಟ್ಟೆ ಒಗೆದು ಪಾತ್ರೆ ಉಜ್ಬೇಕಾ? ಹಾಂ, ಅದ್ಯಾವುದು ಬರಲ್ಲ ನಂಗೇನಿದ್ರು ಕುರಿ ಮೇಯ್ಸೋ ಕೆಲಸ ಅಷ್ಟೇ ಬರೋದು. ಇವಾಗ ನಿಮ್ಮಿಬ್ಬರು ಕತ್ಕೊ ಹಗ್ಗ ಹಾಕಿ ಎಳ್ಕೊಂಡು ಹೋಗ್ತಾ ಇದ್ರೆ ಹೆಂಗಿರ್ಬೇಕಾ? ಇವಾಗ ಅದೇ ಕೆಲಸ ಮಾಡೋದು ನಾನು. ನಾನು ಹೇಳಿದ ಕೆಲಸ ಮಾಡಿದ್ರು ಸರಿ, ಇಲ್ಲ ಅಂತಂದ್ರೆ ಆಮೇಲೆ ಹಗ್ಗ ಹಾಕಿ ಎಳ್ಕೊಂಡು ಹೋಗ್ತಾ ಇರ್ತೀನಿ, ಹುಲ್ಲು ತಿನ್ನೋವರೆಗೂ ಬಿಡಲ್ಲ ನಿಮ್ಮಿಬ್ಬರೂ. ಅಕ್ಕೋ, ಹಂಗೆಲ್ಲ ಮಾಡ್ಬೇಡಕ್ಕೋ. ನಾನು ಈ ಊರಲ್ಲ, ನಮ್ಮದು ಪಕ್ಕದೂರು, ನಾನು ಊರಿಗೆ ಹೋಗ್ತೀನಿ. ಆ ಸಾವಿರ ನಿನ್ನನ್ನು ಮಾರ್ತೀನಿ ನಾನು. ನಿನ್ನ ಏನಕ್ಕ ಸುಮ್ಮನೆ ವಯಸ್ಸಾಗೋಗೈತೆ, ನೀನು ಎಲ್ಲಿ ಹೋಗೋದು ಬೇಡ, ಇಲ್ಲೇ ಇರಬೇಕು. ಲೇ ಸುಪ್ನಾತಿ, ನಿನ್ನನ್ನು ಇಲ್ಲಿಂದ ಹೆಂಗೆ ಓಡಿಸ್ಬೇಕು ಅನ್ನೋದು ನನಗೆ ಚೆನ್ನಾಗಿ ತಿಳಿಯೋದು. ಓಡಿಸ್ತೀನಿ ನಾನು, ನೋಡ್ತಾ ಇರು. ಅಮ್ಮ ಬಾ, ನಾನು ಇಲ್ಲೇ ಇರ್ತೀನಮ್ಮ, ನಾನು ಇಲ್ಲಿ ಬರಿಲ್ಲ. ಬಾ, ಮುಚ್ಕೊಂಡು ಬಾಮ್ಮ ನನ್ನ ಜೊತೆ.
ಅಜ್ಜಿ, ಅಜ್ಜಿ, ಬೇಗ ಬಾ ಅಜ್ಜಿ, ಬೇಗ ಬಾ ಅಜ್ಜಿ. ಅಜ್ಜಿ, ಬೇಗ ಬಾ ಅಜ್ಜಿ, ನಾನು ಬಿದ್ದೋಗ್ತಾ ಇದ್ದೀನಿ ಅಜ್ಜಿ. ನಾನು ಬಿದ್ದೋಗ್ತಾ ಇದ್ದೀನಿ ತುರಾಮಣೆ ಅಜ್ಜಿ, ಬೇಗ ಬಾ ಅಜ್ಜಿ, ಬೇಗ ಬಾ ಅಜ್ಜಿ. ಅಯ್ಯೋ, ನಾನು ಬಿದ್ದೋಗ್ತೀನಿ, ಬಿದ್ದೋಗ್ತೀನಿ. ಗಾಯ ಆಗುತ್ತೆ ಇವಾಗ ನನಗೆ, ಮತ್ತೆ ಡ್ಯಾಡಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಅಜ್ಜಿ, ಬೇಗ ಬಾ ಅಜ್ಜಿ, ಬೇಗ ಬಾ ಅಜ್ಜಿ.
ಲೇ, ಯಾಕೆ, ಏನೈತೆ?
ಅಯ್ಯೋ, ನಾನು ಈ ಗೇಟ್ ಮೇಲೆ ಹತ್ತಿ ಆಟ ಆಡೋಣ ಅಂದ್ರೆ ಬಿದ್ದೋಗ್ತಾ ಇದ್ದೀನಿ, ಬೇಗ ಬಾ.
ಇವಳು ಹೊಟ್ಟೆ ಉದ್ಯೋಗ ಹೇಳಮ್ಮ, ಏನು ಕೆಲಸ ಕೊಡ್ತಾಳೆ ನಂಕ.
ಹಿಡ್ಕೊ, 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 ಟೈಟಾಗಿ ಹಿಡ್ಕೊ.
ಇಟ್ಕೊಂಡಿದ್ದೀನಿ, ಬಾರ ಇತ್ತ ಕಳ್ದು.
ಅಮ್ಮಮ್ಮ, ಎಷ್ಟೊಂದು ಭಯ ಆಗ್ಬಿಟ್ಟಿತ್ತು ನಂಗೆ.
ಅಷ್ಟೊಂದು ಮಾತಾಡ್ತೀಯ, ಗೇಟ್ ಹಾಕಕ್ಕಾಗಲ್ಲ ನಿಂಕ? ಪ್ರಪಂಚದಾಗ ಇಲ್ದಿದ್ದ ಮಾತುಗಳೆಲ್ಲ ಮಾತಾಡ್ತೀಯಾ? ಬಲ್ ಬಿತ್ರಿ ನೀನು, ಅಂತಿಂತ ಬಿತ್ರಿ ಎಲ್ಲ.
ಏಯ್, shut your mouth, don't talk.
ನೀನು ಇಂಗ್ಲೀಷ್ ಏನಿದ್ರ ನಿಮ್ಮ ಅಮ್ಮಮ್ಮನ ಹತ್ರ ಇಕ್ಕೋ. ಹಾಂ.
ಅಯ್ಯೋ ಅಯ್ಯೋ, ಎಷ್ಟೊಂದು ಭಯ ಆಗೋಗಿತ್ತು. ನಾನೇನಾದ್ರೂ ಅಲ್ಲಿಂದ ಬಿದ್ದಿದ್ರೆ, ಗಾಯ ಆಗಿದ್ರೆ ಡ್ಯಾಡಿ ನನ್ನ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗ್ತಿದ್ರು.
ಇನ್ನೇನೋ ಗಾಯ ಮೇಲಾಗ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರಿ, ಇನ್ನೇನು ಬಾಯ ಬಡ್ಕೊಂಡಾನ? ಅದು ಎತ್ತೋದ್ನ ಈ ಸ್ಕೂಲ್ಗೆ ಸೇರಿಸ್ತೀನಿ ಅಂತನ್ನ.
ಇಲ್ಲ ಇಲ್ಲ, ನಾನು ನಮ್ಮ ಅಮ್ಮಮ್ಮ ಜೊತೆನೇ ಇರೋದು, ಬೇರೆ ಯಾರ ಜೊತೆನೂ ಇರಲ್ಲ ನಾನು.
ಅಯ್ಯೋ, ನಿಮ್ಮ ಅಮ್ಮಮ್ಮನ ಕಷ್ಟು ಬೆಂಕಿ ಹಾಕ ಹೇಳು.
ಏನ್ ಆ ಥರ ಎಲ್ಲ ಮಾತಾಡ್ತೀಯ ನಮ್ಮ ಅಮ್ಮಮ್ಮನ ಬಗ್ಗೆ? ನಂಗೆ ಕೋಪ ಬರ್ಸ್ಬೇಡ ನೀನು.
ಏಯ್, ಬಾಯ್ ಮುಚ್ಕೊಂಡು ಬಿದ್ದರೆ.
ಕೋಪ ಬರ್ಸ್ತಾ ತುರಾಮನೆ ಅಜ್ಜಿ.
Hi baby.
ಅಮ್ಮಮ್ಮ, ಯಾರು ಅಮ್ಮಮ್ಮ ಇವರು?
ನಿಮ್ಮ ತಾತ ಬೇಬಿ.
ತಾತನಾ?
ಹಾಂ, ಹೌದು.
ಆಯ್ತು ತಾತ.
ಹಾಯ್ ಮೊಮ್ಮಗಳೇ.
ಬೇಬಿ, ನಾನು ಸ್ವಲ್ಪ ಗೋವಾಗೆ ಹೋಗಿ ಬರ್ತೀನಿ ಬೇಬಿ.
ಏನಕ್ಕೆ ಅಮ್ಮಮ್ಮ?
ಇವರು ಗೋವಾ ಒಂದು ಹೋಟ್ಲಲ್ಲಿ ಮ್ಯಾನೇಜ್ಮೆಂಟ್ ಕೆಲಸ ಮಾಡ್ತಾ ಇದ್ದಾರೆ, ಆ ಹೋಟೆಲ್ ನೋಡ್ಕೊಂಡು ಬರ್ತೀನಿ ನಾನು.
ಹೌದಾ ಅಮ್ಮಮ್ಮ? ನನ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗಿ ಅಮ್ಮಮ್ಮ.
ಇದ್ಯಾರ ಈ ಅಪ್ಪನ ಈ ಅಮ್ಮನ ಜೊತೆಗೆ ಬಂದವನೆ? ಇವ್ಯಾವ ಇಂಗ್ಲೀಷ್ ಒಬ್ಬ? ಓ, ಏನಮ್ಮ ಬಿಗ್ತಮ್ಮ? ಓ ಬಿಗ್ರೆ, ಬನ್ನಿ. ಇದ್ಯಾರು ಬಿಗ್ತಮ್ಮ ಈ ಅಪ್ಪನ? ಬಿಗ್ರೆ, ನಾನಿವತ್ತು ರಿಜಿಸ್ಟರ್ ಮ್ಯಾರೇಜ್ ಅದೇ. ಹಂಗಂದ್ರೆ ಮದುವೆ ಆಗುತ್ತಾನೆ? ಹೌದು ಬಿಗ್ರೆ, ನಾನು ಮದುವೆ ಮಾಡ್ಕೊಂಡಿದ್ದೀನಿ. ಅಯ್ಯೋ, ನೀನು ಬಾಯಿಗೆ ಮಣ್ಣಾಕ ಹೋಗು. ನಿನಗೆ ಇಷ್ಟು ವಯಸ್ಸಾಗೆ ಗಂಡ ಬೇಕು? ನನ್ನ ಮಗನಿಗೆ ಇನ್ನೂ ಚಿಕ್ಕ ವಯಸ್ಸು, ಅವನಿಗೆ ಎಂಟ್ರು ಬೇಡ? ಹಾಂ, ಎಂಟ್ರು ಬೇಡ? ನೀನು ಹೇಳಿ ನೀನು ಕತೆ. ಅಯ್ಯೋ ಭಗವಂತ. ಏನಣ್ಣ, ಯಾವ್ರಣ್ಣ?
ನಮ್ಮದು ಗೋವಾ.
ಗೋವಾ ಹಂಗಂದ್ರೆ ಏನು? ಗೋವಾ ಅಲ್ಲ ಬೀಗ್ರೆ, ಗೋವಾ ಗೋವಾ. ಹ್ಞೂ, ಹಂಗಂದ್ರೆ ಏನು? ಗೋವಾ ಅಂದ್ರೆ ಊರಿನ ಹೆಸರು. ಓ, ಹಂಗೆ ಹಂಗೆ, ಊರ ಹೆಸರು. ಹ್ಞೂ, ಸರಿ ಸರಿ. ಏನು ಕೆಲಸ ಮಾಡ್ತೀಯಣ್ಣ?
ಪಾನಿಪುರಿ, ಕಡಲೆಕಾಯಿ, ಮಸಾಲೆ ಪುರಿ, ಬೇಲ್ಪುರಿ, ಕಡಲೆಕಾಯಿ, ಕಡಲೆಕಾಯಿ, ಬಾದಾಮಿ, ಬಡವರ ಕಡಲೆಕಾಯಿ.
ಹಾಂ, ಕಡಲೆಕಾಯಿ ಮಾರೋದಾ? ಅಯ್ಯೋ ಬೀಗ್ರೆ, ಇವರು ಹೋಟೆಲಲ್ಲಿ ದೊಡ್ಡ ಮ್ಯಾನೇಜರು. ಹ್ಞೂ, ಹೋಟೆಲೆಲ್ಲ ನೋಡ್ಕೊಳ್ಳೋದು, ಅವ್ರಾಗೆ ಮಾತಾಡೋದು. ಅದೇನು ಅದೇನು ಕತೆನೋ, ಅದೇನೋ ಕೋವಾ ಅಂತೀರಿ, ಹೋಟ್ಲು ಅಂತೀರಿ, ನಂಗೇನೋ ತಿಳಿದು. ಹ್ಞೂ, ಅಲ್ಲ ಬಿಕ್ಕಮ್ಮ, ಈ ವಯಸ್ಸಿನಾಗ ಬೇಕಾಗಿತ್ತ ಬಿಕ್ಕಮ್ಮ ನಿಂಗೆ ಮದುವೆ? ಹಾಂ, ಏನಪ್ಪ ನಿಂಗೆ ಎರಡನೇ ಮದುವೆನಾ ಒಂದನೇ ಮದುವೆನಾ ಇದು?
ಅಯ್ಯೋ ಬೀಗ್ರೆ, ಇದು ನಂಗೆ ಎರಡನೇ ಮದುವೆ. ನನ್ನ ಹೆಂಡತಿ ಮಳೆ, ಗಾಳಿ, ಬಿರುಗಾಳಿ ಏನೇ ಬಂದರೂ ಅಲ್ಲಾಡಲ್ಲ, ಅಷ್ಟೊಂದು ದಪ್ಪ ಇತ್ಲು. ಗೋವಾನಲ್ಲಿ ಸುನಾಮಿ ಬಂದು ಆ ಸುನಾಮಿ ನನ್ನ ಹೆಂಡ್ತಿನ ಹೊತ್ಕೊಂಡು ಹೋಗ್ಬಿಡ್ತು ಬೀಗ್ರೆ. ನಾನು ಹುಡುಕದೆ ಹುಡುಕದೆ ಹುಡುಕದೆ, ಗೋವಾದೊಳಗೆ ಎಷ್ಟು ಚೇರುಗಳವೆ, ಆ ಚೇರುಗಳ ಕೆಳಗೆಲ್ಲ ಹುಡುಕಿದೆ, ಎಲ್ಲೂ ಸಿಗಲಿಲ್ಲ ಬೀಗ್ರೆ, ಎಲ್ಲೂ ಸಿಗಲಿಲ್ಲ. ಸುನಾಮಿ ಬಂದು ಎಳ್ಕೊಂಡು ಹೊಟ್ಟೋಗ್ಬಿಡ್ತು ಬೀಗ್ರೆ, ಎಳ್ಕೊಂಡು ಹೊಟ್ಟೋಗ್ಬಿಡ್ತು. ಪ್ರತಿಯೊಂದು ಗ್ಲಾಸು, ಚೆಂಬು, ಚೇರು, ಹೂವಿನ ಪಾಟ್ಗಳು ಎಲ್ಲ ಹುಡುಕಿದೆ ನನ್ನ ಹೆಂಡ್ತಿನ, ಎಲ್ಲೂ ಸಿಗಲಿಲ್ಲ. ಹುಡುಕಿ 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 ಸುಸ್ತಾಗಿ ಲಾಸ್ಟ್ಗೆ ಇವ್ರ ಮದುವೆ ಆಗ್ಬಿಟ್ಟೆ.
ಅಲ್ಲಪ್ಪ, ಮಳೆ ಬಿರುಗಾಳಿ ಗಾಳಿ ಬಂದ್ರು ಅಲ್ಲಾಡಲ್ಲ, ಅಷ್ಟು ದಪ್ಪ ಇದ್ಲು ಅಂತ ಹೇಳ್ತಾ ಇದೆಯೇ? ಏನ್ ಬೆಂಚ್ಗಳ ಕೆಳಗ, ಚೇರ್ಗಳ ಕೆಳಗ, ಗಳಾಸುಗಳಾಗ, ಶಂಬುಗಳಾಗ, ಹೂ ಪಟ್ಟಗಳಾಗ ಅದೇಂಗ್ ದೂರ್ಕೊಂಡಿರ್ತಾಳೆ ಅಷ್ಟು ದಪ್ಪ ಇರೋಳು? ಹಾ, ಅಯ್ಯೋ, ಒಳ್ಳೆ ಕತೆ ಆಯ್ತು. ಹಾಗಾದ್ರೆ ನಿಂಗೂ ಎರಡನೇ ಮದ್ವೆನಾ ಇದು?
ಹೌದು ಬಿಗ್ರೆ, ದಿನಾ ಸಾಯಂಕಾಲ ಸಮುದ್ರನ ಕೇಳ್ತಾ ಇದ್ದೆ, ನನ್ನ ಹೆಂಡ್ತಿನ ಹೊರ್ಗಡೆ ಹಾಕು, ಹೊರ್ಗಡೆ ಹಾಕು ಅಂತ. ಆಗಲೇ ಇಲ್ಲ ಸಮುದ್ರ ಹೊರ್ಗಡೆ ನನ್ನ ಹೆಂಡ್ತಿನ. ಎಲ್ಲೋದ್ಲು, ಏನಾದ್ಲು ಒಂದೂ ಗೊತ್ತಿಲ್ಲ ಬಿಗ್ರೆ.
ಎಲ್ಲ ನೋಡ್ಕೊಂಡು ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ? ಯಾವುದೋ ಒಂದು ಕಂತಿಗೆ ತಕ್ಕನ ಬಂತೆ, ಸಿಕ್ತಲ್ಲ, ಹೋಗ್ಲಿ ಬಿಡು, ಸಾರ್ಥಕ ಆಗೋಯ್ತು.
ತುರಮಣಿ ಅಜ್ಜಿ, ನಡೀರಿ, ಬಟ್ಟೆ ಪ್ಯಾಕ್ ಮಾಡ್ಕೊಡ್ರಿ, ನಾನು ಅಮ್ಮಮ್ಮ ಜೊತೆ ಹೋಗ್ತೀನಿ.
ನೀನು ಎಲ್ಕೆ ಹೋಗ್ತೀಯಾ? ಶಿವಪೂಜೆ ಕಳ್ಳಿ ಬಿಟ್ಟಂಗೆ ಅವ್ರು ಹೊಸ್ಕ ಮದ್ವೆ ಆಗವ್ರೆ. ಹಾ, ಎಲ್ಕೋತಿ? ಇಲ್ಲ ಬಿದ್ದಿದ್ ನೀನು.
ಸುಮ್ಮನೆ ನಾನು ಹೇಳ್ದಷ್ಟು ಕೇಳು ಅಜ್ಜಿ, ನೀನು ತುಂಬಾ ಮಾತಾಡಬೇಡ ನೀನು. ನಮ್ಮ ಅಮ್ಮಮ್ಮ ಬಂದಿದ್ರಲ್ಲ, ಅವ್ರ ಜೊತೆ ಹೋಗ್ತೀನಿ.
ಅಯ್ಯೋ ನಡೀರಿ ಒಳಕ, ಕಾಪಿನ ಕುಡ್ಕೊಂಡು ಹೋಗಿರಿ. ನಿಲ್ಸಪ್ಪ ಕಣ್ಣೀರುವ. ಸರಿ ಬಿಗ್ರೆ, ಒಂದು ಲೋಟ ಕಾಪಿ ಆದ್ರೂ ಮಾಡ್ಕೊಡಿ. ಮುಂದುವರಿಯುವುದು.